ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರು ವಿಶ್ವವಿದ್ಯಾಲಯ ಅಕಾಡೆಮಿ ಕೌನ್ಸಿಲಿಂಗ್ ಸದಸ್ಯರಾಗಿ ಗಿರೀಶ್ ನೇಮಕ, ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತೊರೆಮಾವು ಗ್ರಾಮದ ಕಾಂಗ್ರೆಸ್ ಯುವ ಮುಖಂಡ ಗಿರೀಶ್ ಅವರನ್ನು ಸರ್ಕಾರ ಮೈಸೂರು ವಿಶ್ವವಿದ್ಯಾಲಯ ಅಕಾಡೆಮಿ ಕೌನ್ಸಿಲಿಂಗ್ ಸದಸ್ಯರಾಗಿ ನೇಮಕ ಮಾಡಿದ ಹಿನ್ನೆಲೆಯಲ್ಲಿ ತಮ್ಮ ಸ್ವಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಟಿಡಿ ಗಿರೀಶ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಸ್ವಾಗತ ಕೋರಿ ಸನ್ಮಾನಿಸಲಾಯಿತು.
ಹಂಗೆ ಬಲಗಡೆ
ಗಿರಿ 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 ಹಿಂಗ ಕೆಳಗಡೆ.
ಹಿಂಗೆ ಅಲ್ಲೇ ಅಲ್ಲೇ ಕೆಳಗ ಅವ್ರ.
ಗಿರಿ ಹಿಂಗಿರ್ಕೊತು.
ಹಾ, ಪ್ಲೇಸ್ ಮಾಡಿ ಹಂಗೆ. ಹಾ.
ಈ ಸಾಲಿನಲ್ಲಿ ನನಗೆ ಮೈಸೂರು ವಿಶ್ವವಿದ್ಯಾನಿಲಯದ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಆಗಿ ನನ್ನನ್ನು ನಾಮನಿರ್ದೇಶನ ಮಾಡಿರ್ತಾರೆ. ಇದಕ್ಕೆ ಮೊದಲೇ ಕಾರಣಕರ್ತರು ಸಿದ್ದರಾಮಯ್ಯ ಸಾಹೇಬರು. ಅವರ ಅಂಕಿತ ಆದಮೇಲೆ ನನಗೆ ಈ ಸ್ಥಾನ ಸಿಗ್ಬೇಕಾದ್ರೆ ಕಾರಣ. ಇದ್ರ ಜೊತೆಗೆ ಡಾಕ್ಟರ್ ಯತಿ ಯತೀಂದ್ರ ಸಿದ್ದರಾಮಯ್ಯನವರು, ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಹಾಗೂ ಲೋಕಸಭಾ ಸದಸ್ಯರಾದ ಸುನಿಲ್ ಬೋಸ್ ಅವರು ಕೂಡ ಇದಕ್ಕೆಲ್ಲ ಕಾರಣರಾಗಿರ್ತಾರೆ. ಇದ್ರ ಇದರೊಂದಿಗೆ ನಮ್ಮ ನಂಜನಗೂಡು ಶಾಸಕರಾದ ದರ್ಶನ್ ಧ್ರುವನಾರಾಯಣವರು ಕೂಡ ನನ್ನನ್ನು ಸೂಚಿಸಿರ್ತಾರೆ. ಇದೆಲ್ಲದಕ್ಕಿಂತ ಇದರ ಇದರೊಟ್ಟಿಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಬಿ ಜೆ ವಿಜಯಕುಮಾರ್ ಅವರು ಇದು ಆಗಲೇಬೇಕು ಅಂತಂತ ಹೇಳಿ ಕೂತಿ ಅದನ್ನು ನನಗೆ ಈ ಸ್ಥಾನ ನನಗೆ ಅವರು ಕೂಡ ಈ ಸ್ಥಾನ ಬರಬೇಕಾದ್ರೆ ಅವರು ಕೂಡ ಕಾರಣರಾಗಿರ್ತಾರೆ. ನನಗೆ ಬರ್ತಕ್ಕಂಥದ್ದು ಮೈಸೂರು ವಿಶ್ವವಿದ್ಯಾನಿಲಯ ವಿಶ್ವವಿದ್ಯಾನಿಲಯದಲ್ಲಿ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಆಗಿ ನಾನು ಇರ್ತಕ್ಕಂಥದ್ದು. ಆ ವಿಶ್ವವಿದ್ಯಾನಿಲಯಕ್ಕೆ ಏನೇನು ಸಂಬಂಧಪಡ್ತವೆ, ಶಾಲಾ ಕಾಲೇಜ್ ಇರ್ಬೋದು, ವಸತಿಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಹಾಗೂ ವಿಶ್ವವಿದ್ಯಾಲಯದಲ್ಲಿ ಏನೇನು ನಡೆಯುತ್ತೆ, ಮಾಡ ಏನೇ ಕೆಲಸ ಕಾರ್ಯಗಳಿರ್ಬೋದು, ಆ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ಕೂಡ ನಮ್ಮ ಗಮನಕ್ಕೆ ಬರ್ತದೆ. ಅದು ನಮ್ಮದೇ ಆದ ಒಂದು ಚೇಂಬರ್ ಇರ್ತದೆ, ನಮ್ಮದೇ ಆದ ಒಂದು ಹಾಲ್ ಇರ್ತದೆ. ಅಲ್ಲಿ ನಾವು ಕೂತಿ ಅದನ್ನು ಚರ್ಚೆ ಮಾಡಿ ನಾವು ಅದನ್ನು
ಅಭಿವೃದ್ಧಿಗೆ
ನಮ್ಮ ವಿಶ್ವವಿದ್ಯಾಲಯದ ಹೆಡ್ ಆಗಿರ್ತಕ್ಕಂಥ ವಿ ಸಿ ಅವರಿಗೆ ಅವ್ರ ಗಮನಕ್ಕೆ ಹಾಗೂ ಇಲ್ಲಿ ಏನೇನು ನಡೆಯುತ್ತೆ ಕೆಲಸ ಕಾರ್ಯಗಳು ಇದನ್ನು ಸಂಬಂಧಪಟ್ಟಂಗೆ ಸರ್ಕಾರ ಲೆವೆಲಲ್ಲಿ ನಾವು ಅದನ್ನು ಯಾವ ರೀತಿ ಅದನ್ನು ಮುಟ್ಟಿಸ್ಬೇಕು, ಮಾಡಬೇಕು, ಇದು ನಮ್ಮ ಕೆಲಸ ಆಗಿರುತ್ತೆ. ನನಗೆ ಈ ಸ್ಥಾನ ನನಗೆ ನಾನು ಪ್ರಾಮಾಣಿಕವಾಗಿ ಕೆಲಸನ ನಾನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಮುಂದುವರಿಬೇಕು ಅಂತ ನಾನು ಮುಂದುವರಿತೀನಿ. ಇದಕ್ಕೆ ಜೊತೆಗೆ ದೇವರ ಆಶೀರ್ವಾದ ಹಾಗೂ ನನ್ನ ಪ್ರೀತಿ ಪಡುವವರ ಬೆಂಬಲ ನನ್ನ ಜೊತೆ ಇರಲಿ ಅಂತ ಹೇಳಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತಿನ ದಿನ ಈ ಗ್ರಾಮದಲ್ಲಿ ಎಲ್ಲರೂ ಸೇರಿ ನನ್ನನ್ನು ಬನ್ನಿ ಅಂತಂತ ಹೇಳಿ ನಾನು ಒಂದು ಎರಡು ಮಾತಾಡ್ಕೊಂಡು ಹೋಗೋಣ, ಪ್ರೀತಿಯಾಗಿ ಒಂದು ನಾಲ್ಕು ಜನ ಜೊತೆ ಮಾತಾಡ್ಕೊಂಡು ಹೋಗೋಣ ಇಲ್ಲಿ ಸೇರಿರೋ ಜೊತೆ ಅಂತ ಹೇಳಿ ನಾನು ಬಂದಿದ್ದೀನಿ. ಇವರು ಕೊಟ್ಟ ಏನು ಇವತ್ತು ನನ್ನ ಗೌರವ ಕೊಟ್ಟಿದ್ದಾರೆ, ನಾನು ಇದಕ್ಕೆ ಇದಕ್ಕೆ ಯಾವಾಗಲೂ ನಾನು ಆಭಾರಿಯಾಗಿರ್ತೀನಿ. ಹಾಂ, ನಮಸ್ತೆ.
ಇಡೀ ಗ್ರಾಮ ಪಂಚಾಯತಿ ಸದಸ್ಯರು ತೊರೆಮಾವು, ನಮ್ಮ ತೊರೆಮಾವು ಗ್ರಾಮದ ಗುತ್ತಿಗೆದಾರರು ಹಾಗೂ ಕಾಂಗ್ರೆಸ್ನ ಮುಖಂಡರು ಹಾಗೂ ಸಮಾಜ ಸೇವಕರು ಆದ ಶ್ರೀಯುತ ಗಿರೀಶ್ ರವರಿಗೆ ಕರ್ನಾಟಕ ಸರ್ಕಾರವು ಇತ್ತೀಚೆಗೆ ತಾನೇ ಮೈಸೂರು ವಿಶ್ವವಿದ್ಯಾಲಯ ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರನ್ನಾಗಿ ನೇಮಕ ಮಾಡಿದೆ. ಹಾಗಾಗಿ ಸ್ವಗ್ರಾಮದವರಾದ ನಾವೆಲ್ಲರೂ ಕೂಡ ತುಂಬ ಸಂಭ್ರಮದಿಂದ ಅವ್ರನ್ನ ಸನ್ಮಾನ ಮಾಡಿ ಇದೇ ಸಂದರ್ಭದ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅವರನ್ನು ನೇಮಕ ಸದಸ್ಯರಾಗಿ ನೇಮಕ ಮಾಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಾಗೂ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬ್ರಿಗೆ ಹಾಗೂ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಾಗೂ ಮೊನ್ನೆ ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ಸುನೀಲ್ ಅಣ್ಣ ಅವ್ರಿಗೆ ಹಾಗೂ ನಂಜನಗೂಡು ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವ್ರಿಗೆ ಹಾಗೂ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಅಂಥ ಜನಮೆಚ್ಚಿನ ಅಧ್ಯಕ್ಷರು ಅಂತಲೇ ಹೇಳಿದ್ರು ತಪ್ಪಾಗಲಾರ್ದು, ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಹಾಗೂ ಇವರಿಗೆ ಈ ಒಂದು ಹುದ್ದೆ ನೀಡಲು ಕಾರಣಕರ್ತ ಎಲ್ಲ ಮಹನೀಯರು ಕೂಡ ಗ್ರಾಮಸ್ಥರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಜಿಲ್ಲಾಧ್ಯಕ್ಷ.
ಓಪನ್ ಮಾಡಿ.